ಸ್ವಾತಂತ್ರ್ಯ ನಂತರದಲ್ಲಿ ಏನು ಎಮರ್ಜೆನ್ಸಿ ಕಾಲದಿಂದಲೂ ಸಹ ನಮ್ಮ ನ್ಯಾಯವಾದಿಗಳ ಹೋರಾಟ ಅಂದ್ರೆ ನ್ಯಾಯದ ಪರವಾಗಿ ನಿಲ್ತಕ್ಕಂಥ ಒಂದು ಹೋರಾಟಗಳು ಅವತ್ತಿನಿಂದ ಪ್ರಾರಂಭ ಆಗಿರ್ತಕ್ಕಂಥದ್ದು ಇವತ್ತು ಕೂಡ ಮುಂದುವರ್ಕೊಂಡು ಬಂದಿದೆ. ನಮ್ಮ ಪಕ್ಷದಲ್ಲೂ ಕೂಡ ಅನೇಕ ಪ್ರಕೋಷ್ಠಗಳು ಇದ್ದಾವೆ. ಎಲ್ಲ ಪ್ರಕೋಷ್ಠಗಳಿಗೂ ಕೂಡ ಅದರದ್ದೇ ಅಂತ ಮಹತ್ತರವಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಅದರ ನಡುವೆನೂ ಸಹ ನಮ್ಮ ಕಾನೂನು ಪ್ರಕೋಷ್ಠದ ಜವಾಬ್ದಾರಿ ಅತಿ ಹೆಚ್ಚು ಇದೆ ಅಂತಕ್ಕಂಥ ಅಂಶ ತಾವೆಲ್ಲರೂ ಕೂಡ ಗೊತ್ತಿದೆ. ಅದರಲ್ಲೂ ಕೂಡ ರಾಜ್ಯದ ರಾಜಕೀಯ ರಾಜಕಾರಣವನ್ನು ತಾವು ನೆನ್ಪು ಮಾಡ್ಕೊಳ್ಳೋದಾದರೆ ನಮ್ಮ karnataka ರಾಜ್ಯದಲ್ಲಿ ಇವತ್ತು ಇರ್ತಕ್ಕಂಥ ಒಂದು ರಾಜಕೀಯ ಪರಿಸ್ಥಿತಿ ಒಂದು ಯಾವ ಸನ್ನಿವೇಶದಲ್ಲಿ ನಾವಿದ್ದೇವೆ. ದಿನ ಬೆಳಗಾದ್ರೂ ನಾವು ಹೋರಾಟಗಳು ನಡೀತಾನೆ ಇರ್ತದೆ. ದಿನ ಬೆಳಗಾದ್ರೂ ನಮ್ಮ ಜಿಲ್ಲೆಯ ಸಂಚಾಲಕರು ಇರ್ಬೋದು, ರಾಜ್ಯ ಸಂಚಾಲಕರು ಇರ್ಬೋದು, ನಮ್ಮ ಕಾರ್ಯಕರ್ತರ ಮೇಲೆ ದೂರವಾಣಿ ಕರೆ ಮಾಡ್ತಾನೆ ಇರ್ತಾರೆ. ಅರೆ ಅಲ್ಲಿ ನಮ್ಮ ಆಡಳಿತ ಪಕ್ಷದವ್ರು ನಮಗೆ ಕೇಸ್ ಹಾಕಿದ್ದಾರೆ, ಇಲ್ಲಿ ಕೇಸ್ ಹಾಕಿದ್ದಾರೆ, ನಮ್ಮ ಕಾರ್ಯಕರ್ತರನ್ನ ಪೊಲೀಸ್ ಸ್ಟೇಷನ್ ಕೂರಿಸಿದ್ದಾರೆ. ಅಂದ್ರೆ ಒಂದು ರಾಜಕೀಯ ಪಕ್ಷವಾಗಿ ನಿಮ್ಮ ಸಹಕಾರ ಇಲ್ದೇನೆ, ಒಂದು ಕಾನೂನು ಪ್ರಕೋಷ್ಠದ ಸಹಕಾರ ಇಲ್ದೇನೆ ನಾವು ನಡೆಯೋದಕ್ಕೂ ಕೂಡ ಸಾಧ್ಯ ಇಲ್ಲ. ಅದರಲ್ಲೂ ಕೂಡ ರಾಜ್ಯದಲ್ಲಿರ್ತಕ್ಕಂಥ ಒಂದು ದುಷ್ಟ ಕಾಂಗ್ರೆಸ್ ಸರ್ಕಾರ ತಾವು ನೋಡ್ತಾ ಇದ್ದೀರಿ. ಇತ್ತೀಚೆಗೆ ನಡೆದಂತ ಅನೇಕ ಘಟನಾವಳಿಗಳನ್ನ ತಾವು ಗಮನಿಸೋದಾದ್ರೆ, ಶಿವಮೊಗ್ಗದಲ್ಲಿ ನಡೆದಂತ ಘಟನೆ, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಲೆಕ್ಕಾಧಿಕಾರಿ ಆತ್ಮಹತ್ಯೆಯನ್ನ ಮಾಡಿಕೊಂಡಂತ ಸಂದರ್ಭದಲ್ಲಿ ಅಲ್ಲಿಂದ ಶುರುವಾಗಿರ್ತಕ್ಕಂಥ ಈ ಸರ್ಕಾರದ ಘೋಟಾಲಗಳು ಇವತ್ತೇನು ರಾಜ್ಯದ ಜನರ ಮುಂದೆ ತಲುಪ್ತಾ ಇದೆ. ದಿನ ಬೆಳಗಾದ್ರೆ ಒಂದು ಹೊಸ ಹೊಸ ಪ್ರಕರಣಗಳನ್ನು ತಾವು ನೋಡ್ತಾ ಇದ್ದೀರಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆ ಚಂದ್ರಶೇಖರ್ ಆತ್ಮಹತ್ಯೆ ಮಾಡಿಕೊಂಡಾಗ ಸ್ವತಃ ರಾಜ್ಯದ ಮುಖ್ಯಮಂತ್ರಿಗಳು ಯಾವುದೇ ಭ್ರಷ್ಟಾಚಾರ ಆಗಿಲ್ಲ ಅಂತ ಹೇಳಿ ತಮ್ಮ ಸರ್ಕಾರಕ್ಕೆ ಕ್ಲೀನ್ ಚಿಟ್ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಅದೇ ಮುಖ್ಯಮಂತ್ರಿಗಳು ಸಚಿವರಾಗಿದ್ದಂತ ನಾಗೇಂದ್ರ ಅವರು ರಾಜೀನಾಮೆ ತೆಗೆದುಕೊಳ್ತಾರೆ. ತದನಂತರದಲ್ಲಿ ಸದನದ ಒಳಗಡೆ ಹೌದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿದೆ, ನೂರ ಎಂಬತ್ತೇಳು ಕೋಟಿ ಹಗರಣ ಅಲ್ಲ, ಆದ್ರೆ ಎಂಬತ್ತೇಳು ಕೋಟಿ ಹಗರಣ ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳೇ ಸದನದಲ್ಲೇ ಒಪ್ಕೊಳ್ತಾರೆ.
ಆದ್ರೆ ಪಾಪ ಮುಖ್ಯಮಂತ್ರಿಗಳು ಒಬ್ರು ಕಾನೂನು ನ್ಯಾಯವಾದಿಗಳಾಗಿ ಕೂಡ ಅವರು ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು, ಒಬ್ಬ ಅನುಭವಿ ಮುಖ್ಯಮಂತ್ರಿಗಳು, ಹದಿನಾರು ಬಜೆಟ್ ಅನ್ನು ಮಂಡನೆ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಹಣ ಹಣಕಾಸಿನ ಸಚಿವರಾಗಿ ಅವರದೇ ಆದಂತ ಅನುಭವ ಇರ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಭ್ರಷ್ಟಾಚಾರ ಎಂಬತ್ತೇಳು ಕೋಟಿ ಆದ್ರೇನು, ನೂರ ಎಂಬತ್ತೇಳು ಕೋಟಿ ಆದ್ರೇನು, ಎಂಬತ್ತೇಳು ಲಕ್ಷ ಆದ್ರೇನು, ಒಂದ್ ಲಕ್ಷ ಆದ್ರೇನು ಅಂತಕ್ಕಂಥ ವ್ಯತ್ಯಾಸವೂ ಕೂಡ ಗೊತ್ತಿಲ್ಲ ಪಾಪ ಅವ್ರಿಗೆ. ಆದ್ರೆ ಒಂದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಹೋರಾಟಕ್ಕೆ ಮಣಿದು ನೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೇಳು ಕೋಟಿ ಅಂತೇಳಿ ಸ್ವತಃ ಮುಖ್ಯಮಂತ್ರಿಗಳು ಒಪ್ಕೊಂಡಿರ್ತಕ್ಕಂಥ ತಾವೆಲ್ಲ ಕೂಡ ಗಮನಿಸಿದ್ದೀರಿ.